ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಮೂಗಿನಲ್ಲಿ ದುರ್ಮಾಂಸ ಬೆಳೆದಿರುತ್ತೆ. ಇದರಿಂದ ಅನೇಕ ಸಮಸ್ಯೆಗಳು ಆಗ್ತಾ ಇರುತ್ತೆ. ಅಲರ್ಜಿ ಆಗ್ತಿರುತ್ತೆ, ಸೈನಸ್ ಪ್ರಾಬ್ಲಮ್ ಆಗ್ತಿರುತ್ತೆ, ಮತ್ತೆ ಪದೇ ಪದೇ ನೆಗಡಿ, ಶೀತ, ಮೂಗು ಕಟ್ಟುವಂಥದ್ದು, ಉಸಿರಾಡೋದಕ್ಕೆ ತೊಂದರೆ ಆಗುವಂಥದ್ದು, ಪದೇ ಪದೇ ಸ್ನೀಸ್ ಬರ್ತಾ ಇರುವಂಥದ್ದು, ಈ ರೀತಿಯ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ನಿಮಗೂ ಮೂಗಲ್ಲಿ ಏನಾದರೂ ದುರ್ಮಾಂಸ ಬೆಳೆದಿದೆ ಅಂತ ಹೇಳಿದ್ರೆ ಅದನ್ನ ನಿವಾರಣೆ ಮಾಡೋದಕ್ಕೆ ಆಪರೇಷನ್ನೇ ಮಾಡಬೇಕಾಗಿಲ್ಲ. ಅದಕ್ಕೂ ಮುಂಚೆ ನಾನಿವತ್ತು ತಿಳಿಸುವಂತಹ ಈ ಸಿಂಪಲ್ ಮಸಾಜನ್ನ ಟ್ರೈ ಮಾಡಿ, ಜೊತೆಗೆ ನೀವು ಕೆಲವೊಂದು ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ಕೂಡ ನಿಮ್ಮ ಈ ಸಮಸ್ಯೆಯನ್ನ ನೀವು ನ್ಯಾಚುರಲ್ ಆಗಿ ಕ್ಯೂರ್ ಮಾಡ್ಕೊಳ್ಬಹುದು. ಇವತ್ತು ನಾನು ಯಾವ ರೀತಿ ಇದಕ್ಕೆ ಮಸಾಜನ್ನ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಟ್ರೈ ಮಾಡಿ. ಯಾರಿಗೆ ಈ ಸಮಸ್ಯೆ ಇರುತ್ತೆ ಅವರು ನಂತರ ರಿಸಲ್ಟನ್ನ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಈ ಸಮಸ್ಯೆ ಇರುತ್ತೆ ಅಂಥವರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಯೂಟ್ಯೂಬ್ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಈ ಒಂದು ಮಸಾಜನ್ನ ದಿನಕ್ಕೆ ಎರಡು ಸಲ ಮಾಡ್ಕೊಳ್ಳಿ. ಟ್ವೆಂಟಿ ಒನ್ ಡೇಸ್ ರೆಗ್ಯುಲರ್ ಆಗಿ ಮಾಡಿ, ಖಂಡಿತವಾಗ್ಲೂ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನೂ ಸಮಸ್ಯೆ ಇದೆ ಅಂದ್ರೆ ಮತ್ತೆ ಕಂಟಿನ್ಯೂ ಮಾಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ. ಮೊದಲನೇದಾಗಿ ಆರಾಮಾಗಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಈ ಮಸಾಜನ್ನ ಮಾಡ್ಬೋದು. ನಿಮ್ಮ ಮೂಗಿನ ಈ ಮಧ್ಯ ಭಾಗವನ್ನ ನೀವು ಈ ರೀತಿ ಪುಷ್ ಮಾಡಬೇಕು. Ten counts, one two three four five six seven eight nine ten. ನಂತರ ಮೂಗಿನ ಕೆಳಭಾಗ one two three four five six seven eight nine ten. ನಂತರ ಮಸಾಜ್ ಮಾಡಬೇಕು. One two three four five six seven eight nine ten. Next one ಒಂದೊಂದೇ ಸೈಡು ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಮಸಾಜ್ ಮಾಡಬೇಕಾದ್ರೆ ನಿಮಗೆ ಬಿಸಿ ಆಗಬೇಕು, ಅಷ್ಟು ನೀವು ಪ್ರೆಷರನ್ನು ಕೊಟ್ಟು ಮಸಾಜ್ ಮಾಡ್ಕೊಳ್ಳಿ. ನೋಡಿ, one two three four five six seven eight nine ten. ನಂತರ ಈ side one two three four five six seven eight nine ten. ನಂತರ ಈ ಮೂಗನ್ನ ಕ್ಲೋಸ್ ಮಾಡಿ ಈ ಸೈಡ್ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕಬೇಕು. ಎಷ್ಟು ಫೋರ್ಸ್ ಆಗಿ ಸಾಧ್ಯನೋ ಅಷ್ಟು ಫೋರ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕಿ ಟೆನ್ ಕೌಂಟ್ಸ್ ಮಾಡ್ಕೊಳ್ಳಿ. ನಂತರ ಈ ಸೈಡು ಎರಡೂ ಸೈಡು ಟೆನ್ ಟೆನ್ ಕೌಂಟ್ಸು ಈ ರೀತಿ ಮಾಡಬೇಕು. ಇದು ನಿಮಗೆ ತುಂಬಾನೇ ಪ್ರಯೋಜನ ಕೊಡುತ್ತೆ. ಎಷ್ಟು ಫೋರ್ಸಾಗಿ ಉಸಿರನ್ನ ಹೊರಗಡೆ ಹಾಕೋದಕ್ಕೆ ಸಾಧ್ಯನೋ ಅಷ್ಟು ಫೋರ್ಸಾಗಿ ಹೊರಗಡೆ ಹಾಕಬೇಕು. ಈಗ ನೆಕ್ಸ್ಟು ಒಂದ್ ಒಂದ್ ಸಲ ಉಸಿರನ್ನ ಹೊರಗಡೆ ಹಾಕೋದ್ವಿ ಅಲ್ಲ, ಎರಡೆರಡು ಸಲ ಉಸಿರನ್ನ ಹೊರಗಡೆ ಹಾಕ್ಬೇಕು. ನೋಡಿ, ಈ ರೀತಿ ಕ್ಲೋಸ್ ಮಾಡಿ ನೋಡಿ, ಈ ರೀತಿ ಮಾಡಬೇಕು. ಇದನ್ನು ಟೆನ್ ರೌಂಡ್ಸ್ ಮಾಡಿ. ಈ ರೀತಿ ಟೆನ್ ರೌಂಡ್ಸ್ ಮಾಡಬೇಕು ಎರಡೂ ಸೈಡೂನು. ಮೊದಲನೇ ಸಲ ಒಂದ್ಸಲ ಉಸಿರನ್ನ ಹೊರಗಡೆ ಹಾಕ್ತಿದ್ವಿ, ಈ ಸಲ ಒಂದೇ ಸಲ ಎರಡು ಸಲ ಉಸಿರನ್ನ ಅಂತ ಮಾಡಿದ್ರೆ ಒನ್ ರೌಂಡ್ ಅಂತ ಆಗುತ್ತೆ. ಈ ರೀತಿ ಟೆನ್ ರೌಂಡ್ಸ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಎರಡೂ ಮೂಗನ್ನ ಕ್ಲೋಸ್ ಮಾಡಿ ಓಪನ್ ಮಾಡಿ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕಿ. ನೋಡಿ ಹೀಗೆ ಈ ರೀತಿ ಟೆನ್ ರೌಂಡ್ಸ್ ಮಾಡ್ಕೊಳ್ಳಿ. ನಿಧಾನ ಆದ್ರೂ ಪರವಾಗಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಫೋರ್ಸ್ ಆಗಿ ಉಸಿರನ್ನ ಹೊರಗಡೆ ಹಾಕಿ. ನಂತರ ಎರಡೂ ಮೂಗನ್ನ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ಈ ರೀತಿ ರೆಗ್ಯುಲರ್ ಆಗಿ ಮಾಡಿ. ನೀವು ತುಂಬಾ ಜನಕ್ಕೆ ಹೇಳಿರ್ತಾರೆ ಮೂಗಿನಲ್ಲಿ ದುರ್ಮಾಂಸ ಬೆಳೆದಿದೆ, ಅದಕ್ಕೆ ನಿಮ್ಗೆ ಪದೇ ಪದೇ ನೆಗಡಿ ಆಗ್ತಾ ಇದೆ, ಸೈನಸ್ ಪ್ರಾಬ್ಲಮ್ ಆಗ್ತಾ ಇದೆ, ಅಲರ್ಜಿ ಆಗ್ತಾ ಇದೆ ಅಂತ. ಸೊ ಈ ಒಂದು ಸಮಸ್ಯೆಗೆ ತುಂಬಾ ಸಲ ಆಪರೇಷನ್ ಮಾಡ್ತಾರೆ. ಬಟ್ ಅದಕ್ಕಿಂತ ಮುಂಚೆ ಒಂದ್ಸಲ ನ್ಯಾಚುರಲ್ ಆಗಿ ಕ್ಯೂರ್ ಆಗುತ್ತಾ ಅಂತ ಕೂಡ ನಾವು ಟ್ರೈ ಮಾಡ್ಬೇಕಾಗತ್ತೆ ಅಲ್ವಾ. ಸೊ ರೆಗ್ಯುಲರ್ ಆಗಿ ನೀವು ಏನು ಈ ಎಕ್ಸಸೈಸ್ ಅನ್ನ ಮಾಡಿ, ಒಂದಷ್ಟು ದಿನ ಮಾಡಿ, ಖಂಡಿತವಾಗ್ಲೂ ನಿವಾರಣೆ ಆಗತ್ತೆ. ಆ ಜೊತೆಗೆ ಕೆಲವೊಂದು ಪ್ರಾಣಾಯಾಮಗಳು, ಅನುಲೋಮ ವಿಲೋಮ ಇರ್ಬೋದು, ಕಪಾಲಭಾತಿ ಇರ್ಬೋದು, ಭಸ್ತ್ರಿಕ ಪ್ರಾಣಾಯಾಮ, ಇದೆಲ್ಲವನ್ನ ಮಾಡೋದ್ರಿಂದ ಕೂಡ ಈ ಸಮಸ್ಯೆ ನಿವಾರಣೆ ಆಗತ್ತೆ ಸ್ನೇಹಿತರೆ. ಈ ಎಕ್ಸಸೈಸ್ನ ಮಾಡಿ, ಈ ಮಸಾಜನ್ನ ಮಾಡಿ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೂಗಿನಲ್ಲಿ ಬೆಳೆದಿರುವಂತಹ ದುರ್ಮಾಂಸ ನಿವಾರಣೆ ಆಗತ್ತೆ. ಒಂದೇ ಸಲ ಒಂದು ವಾರ ಮಾಡದೆ ರಿಸಲ್ಟ್ ಇಲ್ಲ ಅಂದ್ರೆ ಆಗೋದಿಲ್ಲ. ಕೆಲವರಿಗೆ ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸಮಸ್ಯೆ ಇರುತ್ತೆ. ಅಂದ್ರೆ ಅದು ಸೈಜ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ, ಎಷ್ಟು ಗಾತ್ರದಿದೆ ಅದು ನಿಮ್ಗೆ ಪ್ರಾಬ್ಲಮ್, ಎಷ್ಟು ಸೈಜಲ್ಲಿದೆ ಅದು ದುರ್ಮಾಂಸ ಬೆಳ್ಕೊಂಡಿರೋದು ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಹಂಗಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ರೆಗ್ಯುಲರ್ ಟ್ವೆಂಟಿ ಒನ್ ಡೇಸ್ ಮಾಡಿ, ವ್ಯತ್ಯಾಸ ಅಂತೂ ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ಜನಕ್ಕೆ ಆ, ಸಂಪೂರ್ಣವಾಗಿ ಗುಣ ಕೂಡ ಆಗ್ಬಿಡುತ್ತೆ. ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಈ ರೀತಿಯ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ. ವಿಡಿಯೋಗಳನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.